ಆದೇಶ. ಆಮೇಲೆ ರೈಲ್ವೇದು ಹ್ಯಾಂಡ್ ಓವರ್ ಮಾಡಿದವರು ಅವ್ರು ಯಾವ DC, ಯಾರಮ್ಮ AC?
ಯಾವ್ದು ಹ್ಯಾಂಡ್ ಓವರ್?
ಆ ರೈಲ್ವೇದು ಆಯ್ತಲ್ಲ, ದೊಡ್ಡ ಮಲೆನಲ್ಲಿದು ಅವಾರ್ಡ್ ಆಗೈತಲ್ಲ, ಹ್ಯಾಂಡ್ ಓವರ್ ಮಾಡಿ.
ದೊಡ್ಡ ಮಲೆನಲ್ಲಿ ಅವಾರ್ಡ್ ಎಲ್ಲ ಆಗಿದೆ, ಹ್ಯಾಂಡ್ ಓವರ್ ಆಗಿದೆ.
ದುಡ್ಡು ಐತೆ, ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಟ್ಬಿಡಿ ಅವ್ರಿಗೆ. ಅವ್ರಿಗೆ ಹೇಳಿದ್ದು 4161 ಮಾಡಿ ಅವಾರ್ಡ್ ಮಾಡಿಕೊಡಿ ಅಂದರು. 4 ವರ್ಷದಿಂದ ಹಂಗೆ ಮಾಡಿದ್ರು. ಅದು ಯಾರು ACಗೆ ಹೇಳ್ಬಿಟ್ಟು ನೀನು, ನಾನು ಹೇಳಿದೆ MLA ಹೇಳಿದ್ರು ಅಂತಾನು. ಯಾರು ಎಲ್ಲ ಯಾರು AC Ravi ಅವೆಂತ ಅವನು
ಆಮೇಲೆ ಗಣಿಗಟ್ಟೆದೊಂದು ಆಗಿಲ್ಲ ಮೇಡಮ್, ಅದೊಂದು ಸೈನ್ ಮಾಡಿ.
ಅದು ಬಿಡು, ಅದೇನು ಅವೆಲ್ಲ ಆಗಿಲ್ಲ. ಆಮೇಲೆ ಅವ್ರದ್ದೇನು ಇದಿಲ್ಲ ಬಿಡ, ನಮ್ಗೆ ಅದೆಲ್ಲ ಬೇಡ. ನೋಡ್ರಿ, ಅದನ್ನ ಹ್ಯಾಂಡ್ ಓವರ್ ಮಾಡ್ಬೇಕು ಹೋಗಿ. ಎಲ್ಲವ್ರು ನಿಮ್ಮ ಸಾಬ್ರು ನನ್ನ ಜೊತೆ ಬಂದರು ಅಂತ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅಂದವರು ಅಂತ ನಿಮ್ಮ DC. ಹಾಂ, MLA ಜೊತೆ ಹೋಗ್ಬಾರ್ದು ಅಂತ ಏನಾದ್ರು ಇಟ್ಟವಳು DC? ಈ ಕ್ಷೇತ್ರದ ಶಾಸಕರ ಜೊತೆ ಹೋಗ್ಬಾರ್ದು ಅಂತ DC direction ಇದೆಯಾ? ಚೀಫ್ ಸೆಕ್ರೆಟ್ರಿಗೆ ಒಂದು ರೈಟಿಂಗ್ನಲ್ಲಿ ಬರೀಬೇಕು, ತಾಲೂಕು ಸರ್ವೇಯರು ನನ್ನ ಜೊತೆ ಬಂದರೆ ನೋಟಿಸ್ ಕೊಡ್ತೀನಿ ಅಂತೇಳಿ DC ಹೇಳ್ತಾರಂತೆ. ಹಾಂ, ಅದಕ್ಕೆ ಏನು ಮಾಡ್ಬೇಕು ಹೇಳಿ? ನನ್ನ ಇದಕ್ಕೆ ಅವ್ರಿಗೂ ಬರೀಬೇಕು, ಸ್ಪೀಕರ್ಗೂ ಬರೀಬೇಕು. ನಾನು ಜಿಲ್ಲಾಧಿಕಾರಿಗಳಿಗೆ ಟೌನ್ನಲ್ಲಿ ಫ್ರೀ ಇರ್ತಾರಲ್ಲ, ಆಗ ಟೌನ್ನ ತೋರಿಸಿ. ಏನು ಸರ್? ಆಮೇಲೆ ಸೈಕಲ್ ಹೊಡ್ಕೊಂಡವ್ರು ಏನು ಸಿಗ್ತದೆ? ಅವರೇ ಜಿಲ್ಲಾ ಲೆವೆಲ್ ಆರೋಗ್ಯ ಸಮಿತಿ ಅಧ್ಯಕ್ಷರು. ಹಾಸನ ನಗರಸಭೆಯಲ್ಲಿ ಹಾಸನ ಹಾಸ್ಪಿಟ್ಲ್ ಇದೆಯಲ್ರಿ, ಏನೋ ದೇವೇಗೌಡರು ಕುಮಾರನ ಇಟ್ಕೊಂಡು ಕೈಕಾಲು ಕಟ್ಟಿ ತಂದೆ, 10 ವರ್ಷ ಹಂಗೆ ಬಿದ್ದಿತ್ತು. 300 ಕೋಟಿ ಹಣ ತಂದೆ. ಹಾಸ್ಪಿಟ್ಲಿಗೆ ಹೋದರೆ ನರಕ ಯಾತನೆ, ಯಾರು ಎಲ್ಲ ತಗೊಂಡೋದು ಪ್ರೈವೇಟ್ ಆಸ್ಪತ್ರೆಗೆ ಹಾಕೋದು. ಅಲ್ಲಿ ಹೋದರೆ ಒಂದು ಕಾಲು ಮುರ್ಕೊಂಡು ನಾನು ಹೋದರೆ 3 ಲಕ್ಷ, 4 ಲಕ್ಷ, 5 ಲಕ್ಷ. ಇವರೇ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರು. ನೋಡಮ್ಮ, ನನಗೆ ಇದೆಲ್ಲ ಸಹಿಸೋಕ್ಕಾಗಲ್ಲ ಮೇಡಮ್. ಇವತ್ತೇ ಎಲ್ಲರಿಗೂ ನೋಟಿಸ್ ಕೊಡಬೇಕು ನೀನು. ನೋಟಿಸ್ ಕೊಡದೆ ಹೋದರೆ ನಾನು ನೇರವಾಗಿ ನಾನು ನಿಮ್ಮ DC GC ಕೇಳೋಕೆ ಬರಲ್ಲ. DC ಬೇಕಾದ್ರೆ ಮೋಟ್ರ್ ಸೈಕಲಲ್ಲಾರು ಹೋಗಲಿ, ಸೈಕಲ್ ಬೋಟ್ರಲ್ಲ ಸೈಕಲಲ್ಲಾರು ಹೋಗಲಿ, ನನಗೆ ಸಂಬಂಧ. ಇವತ್ತು ಆಲ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ರೇಷ್ಮೆ ಇಲಾಖೆ, ಆಮೇಲೆ ತೋಟಗಾರಿಕೆ ಇದು ನಿಮ್ಮ MI tanks, Kaushik ಹತ್ರ ಪಾಪ ಹೋಗ್ಯವೆ. ನಾವು ಹೋಗೋದ್ರೆ ಸುಮ್ಮನೆ ನಮ್ಮನ್ನು ದೂಡ್ತಾರೆ, ದುಡ್ಡು ಕೊಡಲ್ಲ. ಹೋಗಿ ರೇವಣ್ಣವ್ರು ಬಂದರು, ನೋಡಿದ್ರು, ಏನು ಮಾಡಿಲ್ವಲ್ರಿ ರೇವಣ್ಣರೇ, ನಿಮ್ಮ ಬಂದಿದ್ರಲ್ಲ ಅಂತಾರೆ. ಯಾಕೆ ನಾವು ಹೋಗಿ ಅಲ್ಲಿ ಬೈಸ್ಕೊಳಕ್ಕೆ ಹೋಗ್ಬೇಕು? ಆ್ಯಸ್ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆ ಟೈಮಲ್ಲಿ ತೋಟಗಾರಿಕೆ ಬೆಳೆ ಬೇಕಾದ್ರೆ ಆರ್ಡರ್ ಕಾಪಿ ಇಲ್ವೇನ್ರಿ? ಏನೇನು ಕೊಟ್ಟವ್ರು ಹೇಳಪ್ಪ?
ಹೂವಿನ ಪರಿಹಾರ, ಕೋವಿಡ್ ಪರಿಹಾರ ಅಂತ ಒಂದು.
ಹಾಂ, ಹೂವು, ಟೊಮೊಟೊ ಎಲ್ಲ ಕೊಟ್ಟಿಲ್ವೇನೆ? ಇವತ್ತುವರೆಗೆ ಯಾವ್ದಾದ್ರು ಒಂದು ಕೊಟ್ಟವ್ರೇನೆ?
ಆಮೇಲೆ ಒಂದು ಸರಿಯಾಗಿ ನೀರೇ ಹೋಗ್ತಾ ಇಲ್ಲ ನಾಲೆಗಳಲ್ಲಿ, ನಾಲೆ ಶಿಲ್ಟ್ ತೆಗಿಯೋಕ್ಕಾಗಿಲ್ಲ ಇಲ್ಲಿ, ಆ ಪರಿಸ್ಥಿತಿ ಬಂದೋಯ್ತು. ನೋಡಮ್ಮ, ನನಗದೆಲ್ಲ ಗೊತ್ತಿಲ್ಲ. ಎಷ್ಟು ನಷ್ಟ ಆಯ್ತು ಹೇಳಿದ್ದು, ಬೆಳೆ ನಾಶದ್ದು ಹೆಂಗಾಯ್ತು, ಬೆಳೆ ಏನು ಕಾರಣ, ಎಲ್ಲ ರೈಟಿಂಗಲ್ಲಿ ಕೊಡಬೇಕು. ನೀನು ಜೀಪಲ್ಲಿ ಹೋಗ್ತೀಯೋ ಯಾವ್ದ್ರಲ್ಲಿ ಹೋಗ್ತೀಯೋ ನನಗೆ ಸಂಬಂಧ ಇಲ್ಲ. ನಿಮ್ಮ DC ಹೋಗ್ತಾರೋ ಬಿಡ್ತಾರೋ ನನಗೆ ಸಂಬಂಧ ಇಲ್ಲ. ನಾನು DC ಅವರಿಗೆ ಮನವಿ ಮಾಡೋದಿಷ್ಟೇ, ಆಸ್ MLA ಆಗಿ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಮೋಟ್ರ್ ಸೈಕಲ್ ತಿರುಗಿಸಿ. ಸೈಕಲ್ ಹೋಗ್ತಿಲ್ಲ, ಉಣ್ಕೆತ್ತದೆ, ಸೈಕಲ್ ಇಲ್ಲಿ ಕಾಂಕ್ರೀಟ್ ರೋಡಲ್ಲೇ ಓಡಾಡಲಿ. ನಮಗೆ ಸೈಕಲ್ ಹೊಡಿಯೋಕೆ ಬರೋಲ್ಲ, ಸೈಕಲ್ ಮೋಟ್ರ್ ಇಲ್ಲ, ನಮ್ದು ಯಾವುದು ಹಳೆ ಕಾರು, ಅದು ಹೆಂಗೋ ಓಡಿಸ್ಕೊಂಡು ತಿರುಗ್ತೀವಿ MLAಗಳು. ನಿಮ್ಮ ಸೈಕಲ್ ಮೋಟ್ರ್ ಯಾವುದು ನಮಗೆ ಗೊತ್ತಿಲ್ಲ. ಅದೇನಾದ್ರು ಹಳ್ಳಿ ಕಡೆ ತಿರ್ಗ್ಸಕ್ಕಾದ್ರೆ ತಿರುಗಿಸಿ, ಅಲ್ಲಿ ಹೋದರೆ ನಾನೇ ಆ್ಯಸ್ ಜಿಲ್ಲೆ ಡಿಸ್ಟಿಕ್ ಮಿನಿಸ್ಟರ್ ಆಗಿ ತಹಸೀಲ್ದಾರ್ರಿಗೆ ವೆಹಿಕಲ್ ಕೊಡಿಸಿದ್ದೀನಿ, DC ಹೊಸ ಕಾರ್ ಕೊಡಿಸಿದ್ದೀನಿ, ಶ್ಯಾಮಗುಳ ಮಸ್ತಾಭಿಷೇಕದಲ್ಲಿ ಪೊಲೀಸ್ನರಿಗೆ ಕೊಡಿಸಿದ್ದೀವಿ ಆ ಕಾಲದಲ್ಲಿ. ಅವೇ ಅವೋ ಇಲ್ವೋ ಗೊತ್ತಿಲ್ಲ, ಹೊಸ ಕೊಟ್ಟವರು ಏನೋ ನನಗೆ ಗೊತ್ತಿಲ್ಲ.
ಅದೇ ರೀತಿ ಹಾಸನ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಅದೇ ರೀತಿ ದುದ್ದ ಶಾಂತಿಗ್ರಾಮ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಜಿಲ್ಲೆಯ ಮಳೆ ವಾಡಿಕೆ ಮಳೆಗಿಂತ 2000 ಇದ್ದಂತ ಮಳೆ 4000ಕ್ಕೆ ಇವತ್ತು ವಾಡಿಕೆ ಮಳೆ 2150 ಹಿಂದಿನ ವರ್ಷ, ಈ ವರ್ಷ 4312, 100% ಜಾಸ್ತಿ ಆಗಿದೆ. ಅದರಿಂದ ಇವತ್ತಿನವರೆಗೆ ಜಿಲ್ಲಾಧಿಕಾರಿಗಳಾಗ್ಲಿ, ತಾಲೂಕು ದಂಡಾಧಿಕಾರಿಗಳಾಗ್ಲಿ, ಅಥವಾ ಕೃಷಿ ಇಲಾಖೆ ಅಧಿಕಾರಿಗಳಾಗಲಿ, ತೋಟಗಾರಿಕೆ ಅಧಿಕಾರಿಗಳಾಗ್ಲಿ, ರೇಷ್ಮೆ ಇಲಾಖೆ ಅಧಿಕಾರಿಗಳಾಗ್ಲಿ, ಅಥವಾ ಯಾರೇ ಇವತ್ತಿನವರೆಗೆ ಯಾವುದೇ ರೈತರ ಜಮೀನಲ್ಲಿ ನಷ್ಟ ಆಗಿರೋದ್ರ ಬಗ್ಗೆ ಇವತ್ತಿನವರೆಗೆ ನಾನು ತಹಸೀಲ್ದಾರ್ ಕೇಳಿದೆ, ಏನ್ರಮ್ಮ ಇಷ್ಟೆಲ್ಲ ನಷ್ಟ ಆಯ್ತು ಎಲ್ಲರಿಗೂ ಕಳಿಸಿದ್ರ ಅಂತ. DC ಇಂದ ಬಂದಿದ್ರು ಇಲ್ಲ ಅಂತಾರೆ, ತಹಸೀಲ್ದಾರಿಂದ ಇಲ್ಲ ಅಂತಾರೆ. ಯಾರ ಅಧಿಕಾರಿಗಳಿಗೂ ಸ್ಪಷ್ಟವಾಗಿ ಒಂದು ಇದ್ ಕೊಡ್ದಲೆ ಇವತ್ತು ಕೋಟ್ಯಾಂತರ ರೂಪಾಯಿ ಜಿಲ್ಲೆ ಒಳಗೆ ಬೆಳೆ ನಷ್ಟ ಆಗಿದೆ. ಇದ್ರ ಬಗ್ಗೆ ರೈತರ ಬಗ್ಗೆ ಯಾರು ಜಿಲ್ಲಾಡಳಿತ, ತಾಲೂಕಾಡಳಿತ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಇವತ್ತು ಉದಾಹರಣೆ ನಾನೇ ಕೆಲವು ಕಡೆ ಸ್ಪಾಟ್ಗೆ ಹೋಗಿದ್ದೆ, ಕೊಡಪ್ಪ ಇಲ್ಲಿ ತೋರಿಸ್ತೀನಿ. ಕೆಲವು ಕಡೆ ಸ್ಪಾಟ್ಗೆ ಹೋದಾಗ ಅಲ್ಲಿ ರೈತರ ಜಮೀನಲ್ಲಿ ನೀರು ನಿಂತ್ಬಿಟ್ಟೈತೆ ತೋಟದೊಳಗೆ. ಆಮೇಲೆ ಜೋಳ 50,000 ಎಕರೆ ಜೋಳ, 50,000 ಎಕರೆ ನನ್ನ ವಿಧಾನಸಭಾ ಜಮೀನು ಕ್ಷೇತ್ರದಲ್ಲಿ 14,000 ಹೋಗಿದೆ ಜೋಳ ಕಂಪ್ಲೀಟ್ ಆಗಿ. ಈಗ ತೋಟ, ಜಮೀನು, ಗದ್ದೆ ಎಲ್ಲ ಇವು ಇಂಥ ಒಂದು 50 ಕ್ಯಾಸೆಟ್ಗಳು ನೋಡಿ ಇಲ್ಲಿ ತೋರಿಸ್ತಾ ಇದೀನಿ, ನೀವೇ ನೋಡ್ಕೊಳ್ಳಿ ಸರ್ ಎಲ್ಲ.
ಬೇಕಾದ್ರೆ ನಿಮ್ಗೆ ಶೇರ್ ಮಾಡೋರು ಶೇರ್ ಮಾಡ್ತಾರೆ, ಎಲ್ಲ ಕಳಿಸಿ. ತೋಟಗಾರಿಕೆ ಬೆಳೆ ಎಲ್ಲ ಪೂರ್ತಿ ಏನು ಯಾರೊಬ್ರು ನೋಡಕ್ ಹೋಗಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿಗಳು ಏನೈತೆ ಆರಾಮಾಗಿ ಹಾಸನದಲ್ಲಿ ಮೋಟರ್ ಸೈಕಲ್ ಅಲ್ಲಿ ಕರ್ಕೊಳ್ಳೋದು, ಹಾಸನ ಡ್ರೂರ್ ಅಂತ ಎಲ್ಲ ಕಾಂಕ್ರೀಟ್ ರೋಡ್ ಮಾಡಿಸ್ಕೊಟ್ಟಾನಲ್ಲ ಕುಮಾರಸ್ವಾಮಿ ಕಾಲದಲ್ಲಿ ಕಾಂಕ್ರೀಟ್ ರೋಡ್ ಆಗ್ಯಾವಲ್ಲ ಸ್ವಾಮಿ, ಅದ ಮೋಟರ್ ಸೈಕಲ್ ಹಾಕೊಂಡು ಹಾಸನ ತಿರುಗಿದ್ರಾಗಲ್ಲ, ಸೈಕಲ್ ಅಲ್ಲಿ ಹೋಗಿದ್ರಾಗಲ್ಲ. ಆ ಬಡ ಕುಟುಂಬ ರೈತರ ಮನೆ ಹಾಳಾಯ್ತೈತೆ, ಅಲ್ಲಿ ಹೋಗಿ ಸೈಕಲ್ ಮೋಟರ್ ಅಲ್ಲಿ ತಿರುಗಿಸಿ ನಿಮ್ದ, ಆಮೇಲೆ ಬೇಕಾದ್ರೆ ಹಾಸನ ನಗರ ಬೇಕಾದ್ರೆ ಆಮೇಲೆ ಪ್ರದಕ್ಷಿಣೆ ಮಾಡಿ ನೀವು. ಫಸ್ಟು ನಮ್ಮ ರೈತರದ್ದು 14,000 ಬೆಳೆ ಮೆಕ್ಕೆಜೋಳ ಹೋಗಿದೆ, ಇನ್ನು ಮತ್ತೆ ಎಷ್ಟು ಹೋಗಿದೆಯೋ ಗೊತ್ತಿಲ್ಲ. 50,000 ಎಕರೆ ನನ್ನ ವಿಧಾನಸಭಾ ಕ್ಷೇತ್ರ ಹಾಸನ ಜಿಲ್ಲೆಯಲ್ಲಿ 3,30,000 ಎಕರೆ ಜೋಳ, ಮೆಕ್ಕೆಜೋಳ ಬೆಳೆ ಅರ್ಧಕ್ಕರ್ಧ ಇದಾಗಿದೆ. ಅದು ಬಿತ್ತನೆ ಬೀಜ ಸರಿ ಇದೆಯೋ ಗೊತ್ತಿಲ್ಲ, ಗೊಬ್ಬರ ಸರಿಯಾಗಿ ಇಲ್ಲೋ ಸರಿ ಇಲ್ಲ ನನಗೆ ಗೊತ್ತಿಲ್ಲ, ಮಳೆಯಿಂದ ಆಗಿದೆಯೋ ಗೊತ್ತಿಲ್ಲ. ಸುಮಾರು ಹಾಸನ ಜಿಲ್ಲೆ ಒಂದರಲ್ಲೇ ಸುಮಾರು 2 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೋಗಿದೆ ಮೆಕ್ಕೆಜೋಳ. ಆಮೇಲೆ ಮೆಕ್ಕೆಜೋಳ ಕೆಲವು ಕಡೆ ಬೆಳೆದ್ರುವೆ ಇವತ್ತು DC ಅವರು ಆ KMF ಕರೆಸಿ ನೇರವಾಗಿ ಖರೀದಿ ಮಾಡ್ಬೋದಾಯ್ತು, ಅದು ಮಾಡ್ತಾ ಇಲ್ಲ.